ಶ್ರೀ ಚೌಡೇಶ್ವರಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ 2025-30ರ ಅವಧಿಗೆ ನಡೆಯುವ ಆಡಳಿತ ಮಂಡಳಿಯ ನಿರ್ದೇಶಕರ ಒಂದು ಸ್ಥಾನಕ್ಕೋಸ್ಕರ ಚುನಾವಣೆ ದಿನಾಂಕ 12-1-2025ರಂದು ನಡೆಯುತ್ತಿದ್ದು, ಈ ಒಂದು ಚುನಾವಣೆಯಲ್ಲಿ ನಾನು ಮಹಿಳಾ ಮೀಸಲು ಅಭ್ಯರ್ಥಿಯಾಗಿ ನಂಬರ್ 1 ನಂದಾದೀಪ ನನ್ನ ಚಿಹ್ನೆ. ಈ ಒಂದು ಚಿಹ್ನೆಗೆ, ಗುರುತಿಗೆ ತಾವೆಲ್ಲರೂ ನನ್ನ ಆತ್ಮೀಯ ಸರ್ವ ಸದಸ್ಯರೆಲ್ಲರೂ, ಅರ್ಹ ಸದಸ್ಯರೆಲ್ಲರೂ ಹಾಗೂ ನನ್ನ ಕುಲಬಾಂಧವರೆಲ್ಲರೂ ಮತವನ್ನು ನೀಡಿ ನಮ್ಮನ್ನು ಜಯಶೀಲರನ್ನಾಗಿ ಮಾಡಬೇಕಂತ ಕೇಳಿಕೊಳ್ಳುತ್ತೇನೆ. ಹಾಗೂ ನಾನು ಶ್ರೀಯುತ ಎನ್ ಕೃಷ್ಣಪ್ಪನವರು, ಹಾಲಿ ಅಧ್ಯಕ್ಷರು ಹಾಗೂ ಹಾಲಿ ನಿರ್ದೇಶಕರು ಹಾಗೂ ಮಾಜಿ ಅಧ್ಯಕ್ಷರು, ಇವರ ತಂಡದಲ್ಲಿ ನಾನು ಸ್ಪರ್ಧಿಸುತ್ತಿದ್ದೇನೆ. ನಮ್ಮ ಎಲ್ಲ ತಂಡದ 11 ಮಂದಿ ಅಭ್ಯರ್ಥಿಗಳಿಗೆ, ಚುನಾವಣಾ ಅಭ್ಯರ್ಥಿಗಳಿಗೆ ತಮ್ಮ ಅತ್ಯಮೂಲ್ಯವಾದ ಮತವನ್ನು ನೀಡಿ ನಮ್ಮ ಜಯಶೀಲರನ್ನಾಗಿ ಮಾಡಬೇಕಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ನಮಸ್ತೆ.